ಆದ್ರೂ ಈ ರೀತಿ ಆಪಾದನೆ ಬಂದಾಗ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂತ ಹೇಳ್ತಾರ ಅವರು. ಆಯ್ತಪ್ಪ, ಇದು ನನ್ನ ವಿರುದ್ಧ ಆಕತ್ ತೀರ್ಪು, ನಾನು ರಾಜೀನಾಮೆ ಕೊಟ್ಟು ಹೋಗಿ ಯಾವ ಮುಖ್ಯಮಂತ್ರಿನೂ ಹೇಳುದಿಲ್ಲ, ತಿಳ್ಕೊಂಡ್ಬಿಡಿ. ಅದೇ ಆ- ಅಲ್ಲಿ ರಾಜೀನಾಮೆ ಕೊಡುವವರೆಗೆ ಅದ್ ಆ ರೀತಿ ಹೇಳ್ಬೇಕು, ಹೇಳ್ತಾರಷ್ಟೇ. ಕೊನೆಗೆ ಏನ್ ಹಣೆ ಬರಾಕದೆ ಅಲ್ಲೇ ಕೋರ್ಟಲ್ಲಿ.
ಸರ್, ಈಗ ಒಂದೇ ಭಾರತ ಹದಿನಾರರಿಂದ.
ಅಂದ್ರೆ ಈ ಅಲ್ಪಸಂಖ್ಯಾತ ತುಷ್ಟೀಕರಣದ ಅಲ್ಪಸಂಖ್ಯಾತ ತುಷ್ಟೀಕರಣದ ನೀತಿಯಿಂದ ಈ ರೀತಿ ಯಾರೋ ಗಲಭೆಗೆ ಪ್ರಚೋದನೆ ಕೊಟ್ರು, ಯಾರೋ ಕಲ್ಲು ಒಗೆದ್ರು, ಯಾರೋ ಹಾನಿ ಮಾಡಿದ್ರು, ಅವನು ರಕ್ಷಣೆ ಮಾಡುವಂತ ಕೆಲಸ ರಾಜ್ಯ ಸರ್ಕಾರದ. ಅದ್ ಮಾಡಿದವರು ಯಾರು? ಅಲ್ಪಸಂಖ್ಯಾತರು. ಇವತ್ತು ಗಣಪತಿ ಮೆರವಣಿಗೆ ಹೋಗ್ತದೆ, ಇಲ್ಲಿ ಮಸೀದಿ ಮುಂದೆ ಬರ್ಬೇಡ್ರಿ, ಮತ್ತೊಂದ್ ಕಡೆ ಬರ್ಬೇಡ್ರಿ, ನಮ್ಮ ಮನಿ ಮುಂದೆ ಬರ್ಬೇಡ್ರಿ ಅನ್ನಕ್ ಏನ್ ಆಗ್ತಾ ಇಲ್ಲ ರೀ. ನೀವು ರಕ್ಷಣೆ ಕೊಡ್ರಿ ಅವ್ರಿಗೆ. ನಿಮ್ ಮಸೀದಿಗೆ ಏನ್ ತೊಂದ್ರೆ ಆದ್ರೆ yes, you to protect them. ಅದ್ ಬಿಟ್ಟು ಇಲ್ಲಿ ಹಾಯ್ಬೇಡ್ರಿ, ಅಲ್ಲಿ ಹಾಯ್ಬೇಡ್ರಿ ಅಂತಂದ್ರೆ ಇದು ಸ್ವತಂತ್ರ ಭಾರತ ಇದೆ. ಹೀಗಾಗಿ ಈ ರೀತಿ ಅಂತವ್ರಿಗೆ ಸ್ಕೋಪ್ ಕೊಡುದು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಿದ್ರೆ ಇದೆಲ್ಲ ಚಾಲು ಆಗಿದೆ. ನೀವು ಯಾವಾಗ ನೋಡ್ರಿ, ಉದಾಹರಣೆ ತಗೊಳ್ರಿ, ಇಡೀ ರಾಜ್ಯದ ಇತಿಹಾಸ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೋಮು ಗಲಭೆ ಜಾಸ್ತಿ ಆಗಿದೆ. ಅದಕ್ಕೆ ಇದು ಒಂದು ಉದಾಹರಣೆ.
ಮತ್ತೆ ಗಣಪತಿ ಕುಣಿಸಿದ ಅವರ ಮಂಡಳಿ ಮೇಲೆ ಏವನ್ ಆರೋಪ ಮಾಡಿದ್ದಾರೆ.
ಅಲ್ಲ, ಅದಕ್ಕೆ ನಾ ಹೇಳುದು, ಯಾರು ತಪ್ಪು ಮಾಡಿರ್ತಾರ ಅವ್ರ ಮೇಲೆ ಎಲ್ಲ ಅವ್ರ ರಕ್ಷಣೆ, ಯಾರು ತಪ್ಪು ಮಾಡಿಲ್ಲ ಅವ್ರಿಗೆ ಎಲ್ಲಾ ರೀತಿ ಪನಿಷ್ಮೆಂಟ್. ಇದು ಕಾಂಗ್ರೆಸ್ ನೀತಿ, ಅಲ್ಪಸಂಖ್ಯಾತರ ರಕ್ಷಣೆ. ಆ? ಅದ ಅವ್ರ ಮನಸ್ಥಿತಿ ಯಾವ ರೀತಿ, ಗೃಹ ಮಂತ್ರಿ ಈ ಹೇಳಿಕೆ ಇದೆಯಲ್ಲ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನುವಂತ ನೀವು ಅರ್ಥ ಮಾಡ್ತೀವಿ.